ಹರೇ ಶ್ರೀನಿವಾಸ. ಇವತ್ತು ನಿಮಗೆ ನೆಲ್ಲಿಕಾಯಿ ಮತ್ತು ಹುಣಸೆಕಾಯಿ ಎರಡು ಹಾಕ್ಬಿಟ್ಟು ಒಂದು ರುಚಿಯಾಗಿರೋದು ಉಪ್ಪಿನಕಾಯಿ ಮಾಡೋಣ ಬನ್ನಿ. ನಮ್ಮನೇಲಿ ನಾನು ಇರೋ ವಿಷಯ ಹೇಳ್ಬಿಡ್ತೀನಿ. ಭೋಗಿ ಹಬ್ಬದ ದಿವಸ ನೆಲ್ಲಿಕಾಯಿ ಮರದ ಜೊತೆಗೆ ಹಾಕ್ಕೊಟ್ರು, ಮತ್ತು ಹುಣಸೆಕಾಯಿ ಕೊಟ್ಟರು. ಈ ಐದೈದೇ ಕೊಟ್ಟಿರೋದ್ರಿಂದ ಏನು ಮಾಡೋದು, ಇದನ್ನು ಜಾಸ್ತಿ ಮಾಡೋಂಗಿಲ್ಲ, ಜಾಸ್ತಿ ಮಾಡೋಕ್ಕೆ ಬೇರೆ ತಗೋಬೇಕು, ಅದಾಗಲ್ಲ. ಇಲ್ಲ ಕಡಿಮೆ ಮಾಡೋಣ ಅಂದರೆ ಸಾಕಾಗಲ್ಲ. ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡಿದೆ. ಕೃಷ್ಣ ಏನೋ ಒಂಚೂರು ಬುದ್ಧಿ ಕೊಟ್ಟ. ಈ 5 ನೆಲ್ಲಿಕಾಯಿನೂ ಚೆನ್ನಾಗಿ ಒರೆಸ್ಕೊಂಡು ಇದನ್ನು ಸಿಪ್ಪೆ ತೆಗೆದು ನೀಟಾಗಿ ಹೆಚ್ಕೊಳ್ಳಿ. ಮತ್ತು ಹುಣಸೆಕಾಯಿಯು ಅಷ್ಟೇ ಚೆನ್ನಾಗಿ ತೊಳ್ಕೊಂಡು ಚೆನ್ನಾಗಿ ಒರೆಸ್ಕೋಬೇಕು. ಒರೆಸ್ಕೊಂಡು ಬೀಜ ಬಲ್ತೋಗಿದ್ರೆ ತೆಗೆದುಬಿಡಿ, ಹಸಿಯಾಗಿದ್ದರೆ ಅದನ್ನು ಹಾಕಿ ನೋಡಿ. ಇವಾಗ ನಾನೊಂದಿಷ್ಟು ಮಾಡಿದ್ದೀನಿ ನೋಡಿ ಇದನ್ನು. ಇವಾಗ ಇದಿಷ್ಟನ್ನು ಕೂಡ ನೀವು ರೆಡಿ ಮಾಡ್ಕೋಬೇಕು. ಇದಕ್ಕೆ ಬೇಕಾಗಿರುವ ಸಾಮಾನು ಒಂದು 6 ಒಣಮೆಣಸಿನ್ಕಾಯಿ, ಒಂದು ಕಾಲು ಚಮಚ ಇಂಗು, ಒಂದು ಮುಕ್ಕಾಲು ಚಮಚ ಅರಿಶಿನ, ಮತ್ತು 1 ಚಮಚ ಸಾಸಿವೆ, ಒಂದು ಅರ್ಧಕ್ಕಿಂತ ಒಂಚೂರು ಮೆಂತ್ಯ. ಮೆಂತ್ಯ ಜಾಸ್ತಿ ಹಾಕಿದರೆ ಕೈ ಬರುತ್ತೆ ಅಷ್ಟೇ. ನೀವು ಪದಾರ್ಥ ನೋಡ್ಕೊಂಡು ಹಾಕಬೇಕು. ಒಂದು ಚಮಚನೇ ಹಾಕಿ, ಏನೂ ತೊಂದರೆ ಇಲ್ಲ. ಇದಿಷ್ಟು 1 2 3 4 5, ಐದೇ ಸಾಮಾನು ರುಚಿಯಾಗಿರೋ ಉಪ್ಪಿನಕಾಯಿ ಬೇಗ ಮಾಡ್ಬೋದು. ನೆಲ್ಲಿಕಾಯಿ ಮತ್ತು ಹುಣಸೆಕಾಯಿ ಯಾರೂ ಮಾಡಿರೋಕ್ಕಿಲ್ಲ ಅನಿಸುತ್ತೆ, ಎರಡೂ ಸೇರಿ. ನಾನೇನು ಇವತ್ತು ಹೊಸ ಪ್ರಯೋಗ ಮಾಡ್ತಾಯಿದ್ದೀನಿ. ಬನ್ನಿ, ಚಳಿ ಚಳಿ ತುಂಬ ಎಲ್ಲ ಕಡೆ ಕೆಮ್ಮು ಆಗಿದೆ, ಅದರಿಂದ ಇದನ್ನೊಂದು ಚೂರು ತಿಂದರೆ ವಾಸಿ ಆಗ್ಬೋದೇನೋ ಕೃಷ್ಣನ ದಯೆಯಿಂದ ಅಂತ ಮಾಡ್ತಾಯಿದ್ದೀನಿ. ಮುಂದೆ ಇದನ್ನೆಲ್ಲನೂ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಇದನ್ನು ಒಗ್ಗರಣೆ ಹಾಕೋಬೇಕು, ಮತ್ತು ಇದನ್ನೆಲ್ಲನೂ ಕೂಡ ಹುರಿಬೇಕು. ಇದನ್ನೆಲ್ಲ ಹುರಿದು ಒಗ್ಗರಣೆ ಹಾಕ್ಕೊಂಡು ಇಟ್ಕೋಬೇಕು. ಇದನ್ನೆಲ್ಲ ಒಟ್ಟಿಗೆ ರುಬ್ಬಿಬಿಟ್ಟು ನಾವು ಆ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಎಣ್ಣೆ ಬಿಡೋ ಥರ ಹುರಿದ್ಬಿಟ್ರೆ ರುಚಿ ರುಚಿಯಾದ ಉಪ್ಪಿನಕಾಯಿ ರೆಡಿಯಾಗುತ್ತೆ. ಹೇಗೆ ಮಾಡೋಣ ಅಂತ ನೋಡೋಣ ಬರ್ತೀರಾ? ಇವಾಗ ನೋಡಿ, ನಾನು ನೆಲ್ಲಿಕಾಯಿ ಎಲ್ಲ ನೀಟಾಗಿ ತೊಳೆದು ನೀಟಾಗಿ ಒರೆಸಿ ಒಂದು ಚೂರು ಒದ್ದೆ ಇಲ್ದಿರಂಗೆ ಒಂದು ಚೂರು ಚೂರು ಕಪ್ಪಗಿದ್ರೂ ಕೂಡ ಅದನ್ನೆಲ್ಲ ತೆಗೆದು ಈ ಥರ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಈ ಕಡೆಗೆ ಮೇಲಿಂದಿರುತ್ತಲ್ಲ, ಮೇಲಿಂದನ್ನು ತೆಗೆದುಬಿಡಬೇಕು. ಈ ಹುಣಸೆಕಾಯ್ದು ಒಳಗಡೆ ಹಸಿ ಇದ್ದರೆ ಬೀಜ ಹೆಚ್ಚಾಕಿ ನೋಡಿ. ನಾನು ಈ ಥರ ಹೀಗೆ ನೀಟಾಗಿ ಒಂಚೂರು ಒದ್ದೆ ಇಲ್ದಿರೋಂಗೆ ಇದನ್ನು ಮಾಡಿ ಇಟ್ಕೊಂಡಿದ್ದೀನಿ. ಎರಡನ್ನೂ ಚೂರು ನೀರು ಹಾಕ್ದೆ ಚೆನ್ನಾಗಿ ಮಿಕ್ಸಿಗೆ ಹಾಕಿ ಸ್ವಲ್ಪ ಪೇಸ್ಟ್ ಥರ ಅಥವಾ ತರ್ತರಿ ಎರಡು ಮಿಕ್ಸು. ತುಂಬ ಪೇಸ್ಟ್ ಆಗಿಬಿಟ್ರೆ ಉಪ್ಪಿನಕಾಯಿ ಚೆನ್ನಾಗೂ ಇರುತ್ತೆ, ತರ್ತರಿ ಇದ್ರೂ ಚೆನ್ನಾಗಿರುತ್ತೆ. ನಿಮ್ಗೆ ಹೆಂಗೆ ಬೇಕೋ ಹಾಗೆ, ಒಟ್ಟಿನಲ್ಲಿ ಚೆನ್ನಾಗಿರ್ಬೇಕಷ್ಟೇ. ನೀರು ಹಾಕ್ಬಾರ್ದು, ನೆನಪಲ್ಲಿ ಇಟ್ಕೊಳ್ಳಿ. ಈಗ ನಾನು ಈ ಸಾಮಾನೆಲ್ಲನೂ ಕೂಡ ಚೆನ್ನಾಗಿ ಸ್ವಲ್ಪ ಬೇಗ ಏನೊಂದು 2-3 ನಿಮಿಷದಲ್ಲಿ ಆಗೋಗುತ್ತೆ. ಇದನ್ನು ಚೆನ್ನಾಗಿ ಹುರಿದು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಮಿಕ್ಸಿಗೆ ಹಾಕಿ ಪುಡಿ ಮಾಡಿಟ್ಕೊಂಡ್ಮೇಲೆ ನೀವು ಇದನ್ನು ಮಿಕ್ಸಿಗೆ ಹಾಕಬೇಕು. ಮುಂಚೆನೇ ಮಿಕ್ಸಿಗೆ ಹಾಕ್ಬಿಟ್ರೆ ಅದೆಲ್ಲ ಒದ್ದೆ ಇರುತ್ತಲ್ವ, ಈ ಮಸಾಲೆ ಐಟಮ್ನ ಪುಡಿ ಆಗೋದು ಕಷ್ಟ.
ಮುಂಚೆನೇ ನೀವು ಪುಡಿ ಐಟಮ್ನ ಪುಡಿ ಮಾಡಿ ಇಟ್ಕೊಂಡ್ಬಿಟ್ಟು ಅದಕ್ಕೆ ನೀವು ಅದ್ರ ಜೊತೆಗೇ ಈ ಎರಡನ್ನೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡಿಬಿಡಿ, ನುಣ್ಣಗೆ ಚೆನ್ನಾಗಾಗತ್ತೆ. ಆಮೇಲೆ ಎಣ್ಣೆ, ಸಾಸಿವೆ, ಇಂಗು ಒಗ್ಗರಣೆ ಮಾಡಿಬಿಟ್ಟು ಇದನ್ನು ಅದಕ್ಕೆ ಸ್ವಲ್ಪ ಎಣ್ಣೆ ಚೆನ್ನಾಗಿ ಹಾಕಿ ಬಾಣಲೆಗೆ ಒಗ್ಗರಣೆ ಮಾಡಿಬಿಟ್ಟು ಇದನ್ನೆಲ್ಲ ಮಿಕ್ಸಿಲಿರೋದೆಲ್ಲ ಹಾಕಿ ಚೆನ್ನಾಗಿ ಒಂದು 5 ನಿಮಿಷ ನೀವು ಗೊಟಾಯಿಸಿದ್ರೆ ರುಚಿ ರುಚಿಯಾದ ಉಪ್ಪಿನಕಾಯಿ. ಈ ಚಳಿಗಾಲಕ್ಕೆ ಕೆಮ್ಮು, ಶೀತ, ನೆಗಡಿ ಎಲ್ಲ ಕಾಯಿಲೆ ಬಂದಿರುತ್ತೆ. ಇದನ್ನೊಂಚೂರು ನಾಲ್ಗೆಗೆ ಸವರ್ಕೊಂಡು ತಿಂದ ಅಂದರೆ ನಿಮ್ಗೆ ಯಾವ ರೋಗನೂ ಕೂಡ ಇರಬಾರ್ದು. ನೋಡೋಣ ಹೇಗಿರುತ್ತೆ ಅಂತ. ಇದನ್ನೆಲ್ಲ ಮಾಡಿ ಕೊನೆಗೆ ಹೇಗಾಗತ್ತೆ ಅಂತ ನೋಡೋಣ. ಆಮೇಲೆ ತಿಂದು ರುಚಿ ನೋಡಿ ಹೇಗಿರುತ್ತೆ ಅಂತ ಹೇಳಿ, ಸರಿನಾ? ಹರೇ ಶ್ರೀನಿವಾಸ. ನೋಡಿ, ಇವಾಗೆಲ್ಲ ನಾವು ಬಾಣಲೆಗೆ ಹಾಕ್ಕೊಂಡು ಇದನ್ನು ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡು ನಿಮಗೆ ಚಟಪಟ ಅನ್ನೋಷ್ಟರಲ್ಲೇ ನಿಮಗೆ ಗೊತ್ತಾಗೋಕಿರುತ್ತೆ. ಸಣ್ಣ ಮಾಡಿ ಹುರ್ಕೊಳ್ಳಿ. ನೋಡಿ, ಚಟಚಟ ಅಂತ ಇದೆ. ಇವಾಗ ಹುರಿದು ಇಟ್ಕೊಂಡು ಎರಡನ್ನೂ ಮಿಕ್ಸಿಗೆ ಹಾಕೊಂಬಿಡೋಣ ಬನ್ನಿ. ನೋಡಿ, ಇವಾಗ ನಾನು ಈ ಹುರಿದಿಟ್ಟಿರೋ ಪುಡಿನ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಘಮ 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 ಅಂತ ಪರಿಮಳ ಬರ್ತಾ ಇದೆ. ಈಗ ಇದಕ್ಕೆ ನೆಲ್ಲಿಕಾಯಿ ಮತ್ತು ಹುಣಸೆಕಾಯಿ ಇರೋದನ್ನು ಮಿಕ್ಸಿ ಮಾಡೋಣ ಬನ್ನಿ. ನೋಡಿ, ನಾನಿವಾಗ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ನಿಮಗೆ ಗಟ್ಟಿ ಅನಿಸಿದ್ರೆ ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಬಿಟ್ಟು ತಣ್ಣಗಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಇದು ತುಂಬ ಕಷ್ಟ ಆಗುತ್ತೆ ನಿಮಗೆ, ಅಷ್ಟು ನುಣ್ಣಗೆ ಬರಲ್ಲ. ಆ ಬೆಚ್ಚಗಿನ ಬಿಸಿನೀರು ಹಾಕ್ಕೊಂಡ್ರೆ ನಿಮಗೆ ಚೆನ್ನಾಗಿ ಪೇಸ್ಟ್ ಥರ ಆಗುತ್ತೆ. ನೋಡಿ, ಇವಾಗ ನಾನು ಮಿಕ್ಸಿಲಿ ರುಬ್ಬಿರೋದೆಲ್ಲನೂ ಬಾಣಲೆಗೆ, ಒಗ್ಗರಣೆ ಇರೋ ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಸ್ವಲ್ಪ ಚೆನ್ನಾಗಿ ನೀವು ಕೈ ಅಲ್ಲಾಡಿಸ್ತೇನೆ ಇರಿ. ಇವಾಗ ಅಲ್ಲಾಡಿಸ್ತಾ ಇದ್ದರೆ ನೀವು ಆ ಎಣ್ಣೆ ಉಪ್ಪಿನಕಾಯಿ ಮೇಲೆ ಬಿಟ್ಟು ಬರಬೇಕು. ಈ ಮಸಾಲೆ ಪದಾರ್ಥ ಹಾಕಿದ್ದೀವಲ್ಲ, ಅದು ಸ್ವಲ್ಪ ಹಸಿ ವಾಸನೆ ಹೋಗಿ ಸ್ವಲ್ಪ ಎಣ್ಣೆ ಬಿಟ್ಟು ಬರುತ್ತೆ. ಆವಾಗ ಒಂದು 5 ನಿಮಿಷ ನೀವು ಹುರಿದ್ಬಿಟ್ಟು ಇವಾಗ ನೀವು ಅದನ್ನು ಸರ್ವ್ ಮಾಡ್ಬೋದು. ಹೇಗಿತ್ತು ಅಂತ ನನಗೆ ತಿಳಿಸ್ಬೇಕು, ತಿಳಿಸ್ತೀರಾ ಅಲ್ವಾ? ಹರೇ ಶ್ರೀನಿವಾಸ. ಈಗೆಲ್ಲ ರೆಡಿಯಾಗಿದೆ ನೋಡಿ. ಈಗ ನೆಲ್ಲಿಕಾಯಿ ಮತ್ತು ಹುಣಸೆಕಾಯಿಯ ಬಿಸಿ ಬಿಸಿಯಾದ ಉಪ್ಪಿನಕಾಯಿ ಇದನ್ನು ಅನ್ನಕ್ಕೆ ಹಾಕ್ಕೊಂಡು, ಬಿಸಿ ಬಿಸಿ ಅನ್ನಕ್ಕೆ ಒಂದು ಚಮಚ, 1.5 ಚಮಚ ತುಪ್ಪ ಹಾಕ್ಕೊಂಡು, ಒಳ್ಳೆ ಬೆಣ್ಣೆ ಕಾಸಿ ತುಪ್ಪ ಹಾಕ್ಕೊಂಡು, ಈ ಉಪ್ಪಿನಕಾಯಿನ ಒಂದು ಚಮಚ ಹಾಕ್ಕೊಂಡು ಉದುರುದುರು ಅನ್ನಕ್ಕೆ ಚೆನ್ನಾಗಿ ಕಲಸಿ ಪಿಡ್ಚೆ ಥರ ಮಾಡಿ ಶ್ರೀಕೃಷ್ಣ ನಿನ್ಗೆ ಅರ್ಪಿತಪ್ಪ ಅಂದ್ಕೊಂಡು ತಿನ್ನಿ. ಎಷ್ಟು ರುಚಿಯಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ. ನನಗೆ ಹೇಳ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ, ಗೊತ್ತಾಯ್ತಾ? ಹೆಂಗಿದೆ ಅಂತ ನನಗೆ ಹೇಳ್ತೀರಾ? ಇದನ್ನು ಪ್ರತಿಯೊಬ್ಬರೂ ಮಾಡಬೇಕು. ನಾನು ನಿಮಗೋಸ್ಕರ ಎಷ್ಟು ಕಷ್ಟಪಟ್ಟು ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ಒಂದು ಕೈಲಿ ಮಾಡಿಕೊಂಡು ನಿಮಗೆಲ್ಲನೂ ಬೇಗ ಬೇಗ ಆಗಲಿ. ಎಷ್ಟೋ ಜನ ಗೊತ್ತಿರಲ್ಲ ಪಾಪ, ತುಂಬ ಜನ ನನಗೆ ಕೇಳಿರ್ತಾರೆ, ಗೊತ್ತಾಯ್ತಾ? ನಾನು ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ಮಾಡ್ತೀನಿ, ಆದರೆ ನೀವು ಯಾರೂ ನೋಡೋದೇ ಇಲ್ಲ. ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಹಂಗೆ ದಯವಿಟ್ಟು ಮಾಡಬೇಡಿ. ನೀವು ಯಾರು ಅಂತಲೇ ನನಗೆ ಗೊತ್ತಿರಲ್ಲ. ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ಮಾಡ್ತೀನಿ, ನೀವು ಅದಕ್ಕೆ ಸ್ವಲ್ಪ ಬೆಲೆ ಕೊಡಬೇಕಲ್ವಾ? ನೋಡ್ತೀರಲ್ವಾ ಪ್ರತಿಯೊಬ್ಬರನ್ನ ಸಿಹಿ ಕುಂಬಳಕಾಯಿ ಗೊಜ್ಜು, ಹಸಿ ಗೊಜ್ಜು ಮತ್ತು ಸಿಹಿ ಕುಂಬಳಕಾಯಿ ರಾಯ್ತ, ಈಗ ಈ ಉಪ್ಪಿನಕಾಯಿ ಮತ್ತು ಇನ್ನೂ ಮುಂಬರುವ ವಿಡಿಯೋಗಳಲ್ಲಿ ಒಳ್ಳೊಳ್ಳೆ ಐಟಮು. ನಾನು ಮನೇಲಿ ಏನು ಮಾಡ್ತೀನಿ ಏನಿದೆ ಒಂದು ಟಿಪ್ಸ್ ಹೇಳ, ಕಸದಿಂದ ರಸ. ಅಂಗಡಿಗೆ ಹೋಗಿ ಏನೂ ತೊಗೊಂಬರೋದು ಬೇಡ, ಮನೇಲಿ ಇರೋದನ್ನೇ ಸಾಮಾನು ಹಾಕಿ ರುಚಿಯಾಗಿ ಮಾಡ್ಬೋದು. ಇದು ಹೆಂಗಸರು ಕರ್ತವ್ಯ. ಅವ್ರು ಹೆಂಗೆ ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಏನು ಬೇಕಾನ ಮಾಡ್ಬೋದು ಅಂತ ಒಂದು ತೋರ್ಸೋಕೆ ಒಂದು ಒಳ್ಳೆ ಕಲೆ. ನೋಡ್ತೀರಲ್ವ ರುಚಿ ಹೇಗಿದೆ ಅಂತ ಹೇಳ್ತೀರಲ್ವ? ಹರೇ ಶ್ರೀನಿವಾಸ.